ಯೂಶಲಿ ಜಾಣ ವಿದ್ಯಾರ್ಥಿಗಳಂದ್ರೆ ಮ್ಯಾಥ್ಸ್ನಲ್ಲಿ ಬುದ್ಧಿವಂತರಿರ್ತಾರೆ. ಆದ್ರೆ ಭಾಳ ವಿದ್ಯಾರ್ಥಿಗಳ ಸಮಸ್ಯೆ ಏನಂದ್ರೆ ಎಲ್ಲ ವಿಷಯಗಳು ಬರ್ತಿರ್ತಾವೆ, ಮ್ಯಾಥಮೆಟಿಕ್ಸ್ ಬರ್ತಿರಲ್ಲ. ಅದು ನಿಮ್ಮ ಕೇಸ್ನಲ್ಲಿ ಮ್ಯಾಥಮೆಟಿಕ್ಸ್ನಲ್ಲೇ ನೀವು ಭಾಳ ಎಕ್ಸ್ಪರ್ಟ್ ಇದ್ರಿ.
ಹೌದು.
ಆಯಿತು, ಮುಂದೆ ನೀವು ಸೈನ್ಸ್ ಮಾಡಿ ಎಂಜಿನಿಯರಿಂಗು ಅಥವಾ ಮೆಡಿಕಲ್ಲು ಹೋಗ್ಬೋದಾಗಿತ್ತಲ್ಲ.
ಆದರೆ ನಾವು ಕಲ್ತಿರ್ತಕ್ಕಂಥ ಹಳ್ಳಿಯಲ್ಲಿ ಇಂಗ್ಲೀಷ್ ಪ್ರಭಾವ ಇರಲಿಲ್ಲ, ಆಂಗ್ಲ ಮಾಧ್ಯಮ ಶಾಲೆಗಳು ಇರಲಿಲ್ಲ.
ಹ್ಞೂ
ಹಳ್ಳಿಖೇಡ್ ಬಸವತೀರ್ಥ ಒಂದು ಕನ್ನಡ ಮಾಧ್ಯಮ ಶಾಲೆ, ಅಲ್ಲಿ ನಮ್ಮ ಪ್ರೈಮರಿ ಮತ್ತು ಹೈಸ್ಕೂಲ್ ವಿದ್ಯಾಭ್ಯಾಸ ಆಯಿತು. ಆ ಕನ್ನಡ ಮಾಧ್ಯಮದಿಂದ ಇಂಗ್ಲೀಷ್ ಮಾಧ್ಯಮಕ್ಕೆ ಹೋಗುವಾಗ ನಮಗೆ ಮಾಧ್ಯಮದ ಒಂದು ಅಡಚಣೆಯಾಗಿ ಆ ಪಿ ಯು ಸಿ ಸೈನ್ಸ್ ತಗೊಂಡಾಗ ಆ ಸೈನ್ಸ್ನಲ್ಲಿ ಅಷ್ಟಾಗಿ ನಾವು ನಮಗೆ ಆ
ಹ್ಞೂ ಯಶಸ್ಸು ಸಿಗಲಿಲ್ಲ.
ಯಶಸ್ಸು ಅಧ್ಯಯನ ತಲೆಗೆ ಹತ್ತಲಿಲ್ಲ. ಅದಕ್ಕೆ ಆ ನಿಟ್ಟಿನಲ್ಲಿ ಒಂಚೂರು ಹಿನ್ನಡೆ ಆಯಿತು ವಿದ್ಯಾಭ್ಯಾಸದಲ್ಲಿ.
ಹ್ಞೂ
ಆದರೆ ಇಡೀ ಎಲ್ಲ ಕ್ಲಾಸ್ಗಳಲ್ಲಿ ಮ್ಯಾಥ್ಸ್ನಲ್ಲಿ ಟಾಪ್ ಇದ್ದಿದ್ದಕ್ಕಾಗಿ ಪಿ ಯು ಸಿಯಲ್ಲಿ ನಮ್ಮ ಮ್ಯಾಥ್ಸ್ ಶಿಕ್ಷಕರು, ನನ್ನ ಪಿ ಯು ಸಿ ಎರಡು ಮೂರು ಪೇಪರ್ ಹೋಗಿದ್ದು. ಅವಾಗ ನಮ್ಮ ಮ್ಯಾಥ್ಸ್ ಟೀಚರ್ ಏನಂತಿದ್ರು ಅಂತಂದ್ರೆ, ನೀನು ರ್ಯಾಂಕ್ ಸ್ಟೂಡೆಂಟಪ್ಪ, ಹೆಂಗೆ ಬಂತು ರಿಸಲ್ಟ್ ಅಂತ ಕೇಳಿದಾಗ, ಇಲ್ಲ ಸರ್ ಮೂರು ಪೇಪರ್ ಹೋಗ್ಯಾವ್ರಿ ಅಂತ ಹೇಳಿದೆ ನಾನು.
ಹ್ಞೂ
ವಂಡ್ರ್ ಅನ್ನಿಸ್ತವ್ರಿ, ನೀನು ರ್ಯಾಂಕ್ ಸ್ಟೂಡೆಂಟು, ನಿಂದು ಹೆಂಗೆ ಮೂರು ಪೇಪರ್ ಹೋಯ್ತಾವ ಅಂತ.
ಹ್ಞೂ
ಆದ್ರೆ ನಾನು ರ್ಯಾಂಕ್ ಇರೋದು ಬರೀ ಮ್ಯಾಥ್ಸಲ್ಲಿ ಸರ್, ಬೇರೆ ಸಬ್ಜೆಕ್ಟ್ ನನಗೆ ಅಷ್ಟಾಗಿ ತಲೆಗೆ ಹತ್ತಲ್ಲ, ಅದಕ್ಕಾಗಿ ಹಂಗೆ ಪಿ ಯು ಸಿ ಮೂರು ಸಬ್ಜೆಕ್ಟ್ ಹೋಯಿತು ಅಂತ ಹೇಳಿದೆ. ಮತ್ತೆ ಪ್ರಯತ್ನಪಟ್ಟು ಅವುಗಳನ್ನು ತೆಗೆದುಕೊಂಡು ಅವಾಗೇನು ಅನ್ನಿಸ್ತು ಅಂದರೆ, ಯಾರ್ದೋ ಒತ್ತಡಕ್ಕೆ ಮಣಿದು ಅವಕಾಶಗಳು ಭಾಳವ ಅಂಥೇಳಿ ಸೈನ್ಸ್ ಮಾಡಿರಿ ಅಂತ ಹೇಳಿದ್ರು ಎಲ್ಲ ನಮ್ಮ ಹಿರಿಯರು ಆತ್ಮೀಯರೆಲ್ಲ.
ಹ್ಞೂ
ಅದಕ್ಕೆ ಸೈನ್ಸ್ ಮಾಡಿ ಬೇರೆ ಬೇರೆ ಅವಕಾಶಗಳಿಗೆ ನಾವು ಮುಖ ಮಾಡ್ಬೋದು ಅಂತಿತ್ತು. ಆದರೆ ಅದನ್ನೇ ಮಾಡೋಕ್ಕಾಗ್ತಾ ಇದ್ದಿಲ್ಲ, ಆಸಕ್ತಿ ಇರಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಮ್ಯಾಥ್ಸ್ನಲ್ಲಿ ಆಸಕ್ತಿ ಇದ್ದಿದ್ದಕ್ಕಾಗಿ ನಂದು ಸಣ್ಣದೊಂದು ಕನಸಿತ್ತು, ಏನಂದರೆ ನಾನು ಮ್ಯಾಥ್ಸಲ್ಲೇ ಕಾಮರ್ಸ್ ಮಾಡಬೇಕು, ಸಿ ಎ ಮಾಡಬೇಕು ಅಂತ. ಆದರೆ ಬೇರೆಯವರ ಪ್ರಭಾವಕ್ಕೆ ಒಳಗಾಗಿ ಅದೇನು ಸಿ ಎ ಯಾರು ಮಾಡ್ತಾರ, ಏನು ಅವಶ್ಯಕತೆ ಅದ, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಬೇರೆ ಬೇರೆ ದಾರಿಗಳೆಲ್ಲ ಸೈನ್ಸ್ ಮಾಡ್ರೆ ಸಿಗ್ತವ ಅನ್ನುವಂಥ ಒಂದು ದಾರಿ ತೋರಿಸಿದಾಗ ಖರೆ ಇರ್ಬೋದೇನೋ ಅಂತ ಅನಿಸಿ ಆ ಕಡೆ ಹೋದೆವು. ನನ್ನ ಅನುಭವದ ಪ್ರಕಾರ ಮಕ್ಕಳಿಗೆ ಯಾವಾಗಲೂ ನಾವು ಒಳ್ಳೆಯ ಅವಕಾಶಗಳನ್ನು ತೋರಿಸ್ಬೇಕು, ಆದರೆ ಅವ್ರಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅಂತ ಮನಗಂಡು ಅವರ ಆಸಕ್ತಿಗೆ ತಕ್ಕಂಥ ಕ್ಷೇತ್ರವನ್ನು ಆಯ್ಕೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಒಳ್ಳೆಯವರು ಸಾಧನೆ ಮಾಡ್ಬೋದು. ಅದಕ್ಕೆ ನಾನು ಸಿ ಎ ಆಗುವ ಒಂದು ಕಾಮರ್ಸ್ ಕ್ಷೇತ್ರಕ್ಕೆ ಹೋಗೋದು ಬಿಟ್ಟು ಸೈನ್ಸ್ ಕ್ಷೇತ್ರಕ್ಕೆ ಬಂದಿದ್ದು ಎಲ್ಲೋ ಎಡವಟ್ಟಾಯಿತು.
ತಪ್ಪಾಯಿತು.
ಆ ನಂತರ ಸುಧಾರಣೆಯಾಗಿ ಮತ್ತೆ ಟಿ ಸಿ ಎಚ್ ಮಾಡಿದೆ. ಟಿ ಸಿ ಎಚ್ ಆದ ನಂತರ ಮತ್ತೆ ಆವಾಗ ಹೈಯರ್ ಎಜುಕೇಷನ್ಗೆ ಹೋಗೋದು ಕಷ್ಟ ಅಂತ ಅನಿಸಿ, ಟಿ ಸಿ ಎಚ್ ಅಂದರೆ ಬೇಗನೆ ನೌಕರಿ ಸಿಗ್ಬೋದು, ಬೇಗನೆ ನಮ್ಮ ಎಲ್ಲ ಅಗತ್ಯತೆಗಳನ್ನು ಪೂರೈಸ್ಕೊಳ್ಳೋಕೆ ಬೇಕಾಗಿರ್ತಕ್ಕಂಥ ಹಣ ನಮಗೆ ಸಿಗಲಿ ಅನ್ನುವಂಥ ಉದ್ದೇಶಕ್ಕಾಗಿ ಟಿ ಸಿ ಎಚ್ ಮಾಡಿದೆ. ಅದು ನಮ್ಮ ಸುದೈವನೋ ದುರ್ದೈವನೋ ಗೊತ್ತಿಲ್ಲ. ಆಮೇಲೆ ನಮ್ಮದೇ last batch T C H.
ಹ್ಞೂ
ಅದಾದ ನಂತರ ಡಿ ಎಡ್ ಅಂತಂತು ಸರ್ಕಾರ ಸುಮಾರು ಒಂದೇ ವರ್ಷದಲ್ಲಿ ಐದುನೂರು ಕಾಲೇಜ್ಗಳ ಪರ್ಮಿಷನ್ ಕೊಟ್ಟು ಮುಂದೆ ಆ ಟೀಚರ್ ಸೆಲೆಕ್ಷನ್ ಆಗೋ ವಿಧಾನನೇ ಪೂರ್ತಿಯಾಗಿ ಚೇಂಜ್ ಮಾಡಿದಾಗ ನಮಗೆ ನಾ ಸರ್ಕಾರಿ ನೌಕರಿ ಸಿಗಲಿಲ್ಲ.
ಕೊಟ್ಟರು. ಹೌದು. ನಿಮ್ಗೆ ಸರ್ಕಾರಿ ನೌಕರಿನೇ. ಹ್ಞೂ
ಹಾಗಾಗಿ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಆ ಖಾಸಗಿಯಲ್ಲಿ ಬರ್ತಿರ್ತಕ್ಕಂಥ ಪೇಮೆಂಟ್ ಸಂಬಳ ಎರಡು ಸಾವಿರ ಅದಕ್ಕೂ ಸಾಲ್ತಾ ಇರಲಿಲ್ಲ.
ಹ್ಞೂ
ಅದಕ್ಕಾಗಿ ಅಗತ್ಯಗಳು ದಿನನಿತ್ಯ ಹೆಚ್ಚಾಗ್ತಾ ಹೋದಂಗೆ ಅದನ್ನು ಎರಡು ಸಾವಿರದಲ್ಲಿ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಆ ನಿಟ್ಟಿನಲ್ಲಿ ಸ್ವಲ್ಪ ಬೇರೆ ಬೇರೆ ಏನಾದರೂ ಬಿಸ್ನೆಸ್ ಮಾಡೋಣ ಅಂಥೇಳಿ ಆ ಖಾಸಗಿ ಶಾಲಾ ಶಿಕ್ಷಕ ವೃತ್ತಿಯನ್ನು ಬಿಟ್ಟು ಮತ್ತು ಬೇರೆ ಬೇರೆ ಬಿಸ್ನೆಸ್ಸಲ್ಲಿ ನನ್ನ ಭವಿಷ್ಯವನ್ನು ಹುಡುಕೋದಕ್ಕೆ ಪ್ರಾರಂಭ ಮಾಡಿದೆ.
ಅದರ ಮೊದಲನೇ ಹಂತವಾಗಿ ನೀವು ಈ ಟ್ರೇಡಿಂಗಿಗೆ ಬರಲಿಕ್ಕೆ ಮುಖ್ಯ ಕಾರಣ ಏನು? ಎಲ್ಲ ಮಾಡಿದ್ರಿ, ಗೊತ್ತಾಯ್ತು ನಿಮಗೆ ಮ್ಯಾಥಮೆಟಿಕ್ಸ್ ಭಾಳ ಚೆನ್ನಾಗಿತ್ತು, ನಿಮಗೊಂದು ದಾರಿ ಕಂಡುಕೊಳ್ಬೋದು ಅಂತ ಅನ್ನಿಸ್ತು. ಆದರೆ ಇದು ಟ್ರೇಡಿಂಗ್ ಅನ್ನೋದು ಪೂರಾ ಅನ್ನೋನಲ್ಲ ನಿಮ್ಮ ನೀವು ಬಂದಿರೋ ಹಿನ್ನೆಲೆಯಲ್ಲಿ.
ಹೌದು.
ಇದಕ್ಕೆ ಹೆಂಗೆ ಬಂದ್ರಿ, ಇದು ಏನು ಕಾರಣ ಆಯಿತು?
ಖಾಸಗಿ ಶಾಲೆಯಿಂದ ಬಿಟ್ಟು ನಾನು ಯಾವುದೋ ಒಂದು ಬಿಸ್ನೆಸ್ ಮಾಡ್ಬೇಕಂತ ಹೊರಗೆ ಬಂದಾಗ ನಾನು ಮೊದಲಿಗೆ ಭೇಟಿಯಾಗಿದ್ದು ನೆಟ್ವರ್ಕ್ ಮಾರ್ಕೆಟಿಂಗ್.
ಹ್ಞೂ
ಆ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಹೋಗಿ ಅಲ್ಲಿ ಆ ಒಂದು ವ್ಯವಸ್ಥೆ ಭಾಳ ಚೆನ್ನಾಗಿರುತ್ತೆ. ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಎಲ್ಲರೂ ಟೀಮಾಗಿ ವರ್ಕ್ ಮಾಡಿ ಎಲ್ರಿಗೂ ಲಾಭಾಂಶ ಬರ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಅಲ್ಲಿ ಹೋಗಿ ನನ್ನ ಉಜ್ವಲ ಭವಿಷ್ಯ ರೂಪಿಸ್ಕೊಳ್ಬೇಕು ಅಂತ ಹೋದಾಗ ಅಲ್ಲಿರ್ತಕ್ಕಂಥ ಲೀಡರ್ಸ್, ಅಪ್ಲೈನ್ಸು ಅವರೆಲ್ಲ ಸ್ವಾರ್ಥಕ್ಕಾಗಿ ಆ ಒಂದು ವ್ಯವಸ್ಥೆನ ಹಾಳು ಮಾಡ್ತಾಯಿದ್ರು.
ರೂಪಿಸಿರ್ತಾರೆ, ಹ್ಞೂ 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 ಹ್ಞೂ
ಒಳ್ಳೆಯ ವ್ಯವಸ್ಥೆನ ಹಾಳು ಮಾಡ್ತಾಯಿದ್ರು. ಅದಕ್ಕಾಗಿ ಆದರೆ ಅಲ್ಲಿ ಒಂದು ಒಳ್ಳೆಯ ಜ್ಞಾನ ನಮಗೆ ಸಿಕ್ತು, ಒಳ್ಳೆಯ ಅನುಭವ ನಮಗೆ ಸಿಕ್ತು ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ.
ಹ್ಞೂ
ಆ ಅನುಭವವನ್ನು ಮುಂದೆ ನಮ್ಮ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬಳಸೋದಕ್ಕೆ ಅವಕಾಶ ಸಿಕ್ತು. ಆಮೇಲೆ ನಾವು ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಮುಂದುವರೆದ ಭಾಗ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಸ್ಗಳೆಲ್ಲ ಬಂದವು. ಪ್ರತಿ ತಿಂಗಳು ಐದು ಕೊಡ್ತಾರೆ, ಪ್ರತಿ ತಿಂಗಳು ಹತ್ತು ಕೊಡ್ತಾರೆ, ಪ್ರತಿ ತಿಂಗಳು ಇಪ್ಪತ್ತು ಪರ್ಸೆಂಟ್ ಕೊಡ್ತಾರೆ ಅನ್ನುವಂಥ ಒಂದು ವ್ಯವಸ್ಥೆ ಕೂಡ ಬಂದಿತ್ತು. ಭಾಳಷ್ಟು ಹೈರಾಣಾಗಿದ್ದೆವು ಆ ಇದರಲ್ಲಿ. ಅದಕ್ಕೆ ದುಡ್ಡಿನ ಅವಶ್ಯಕತೆ ಭಾಳ ಅನ್ನಿಸ್ತಾ ಇತ್ತು. ಅದಕ್ಕಾಗಿ ಸ್ವಲ್ಪ ಆಸೆಗೆ ಒಳಗಾಗಿ ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು ಅಂತಾರಲ್ಲ, ಹಂಗೆ ಆಸೆಗೆ ಒಳಗಾಗಿ ನಾವು ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಹೂಡಿಕೆ ತಂದು ಆ ಕಂಪ್ನಿಗಳಲ್ಲಿ ಹೂಡಿಕೆ ಮಾಡಿ ಆ ಎಲ್ಲ ಕಂಪ್ನಿಗಳು ಹೇಳಿ ಹೆಸರಿಲ್ದಂಗೆ ಹೋದಾಗ ಅದು ಒಂದು ದೊಡ್ಡ ಅನಾಹುತ ಅವಘಡ ಅನ್ನಿಸ್ತು.
ಹ್ಞೂ
ಯಾವುದೇ ಒಂದು ಅಡಚಣೆ ಅದನ್ನು ಯಾವ ರೀತಿಯಾಗಿ ನಾವು ಒಳ್ಳೆಯ ಅವಕಾಶವನ್ನಾಗಿ ಮಾರ್ಪಡಿಸ್ಕೋಬೇಕು ಅನ್ನೋದನ್ನು ಅಲ್ಲಿ ನಾವು ಕಲಿತೆವು. ಆವಾಗ ಯಾವುದೋ ಬೇರೆ ಕಂಪ್ನಿಯಲ್ಲಿ ನಾವು ಹಣ ಹೂಡೋದಕ್ಕಿಂತ ನಾವೇ ಆ ಹಣವನ್ನು ಸರಿಯಾಗಿ ತೊಡಗಿಸ್ಕೊಂಡು ಯಾಕೆ ಲಾಭ ಮಾಡಬಾರ್ದು ಅನ್ನುವಂಥ ಕಲ್ಪನೆ ಬಂದಾಗ ನನ್ನ ಎದುರಿಗೆ ಸಿಕ್ಕಿದ್ದು ಟ್ರೇಡಿಂಗ್ ಕ್ಷೇತ್ರ.
ಹ್ಞೂ
ಆ ಟ್ರೇಡಿಂಗಲ್ಲಿ ನಾನು ಕಡೆ ಒಂದು ಕಂಪ್ನಿಯಲ್ಲಿ ಹೂಡಿಕೆ ಮಾಡಿದ್ದೆ. ಅವರು ಟ್ರೇಡಿಂಗ್ ಮಾಡಿನೇ ದುಡ್ಡು ಕೊಡ್ತಿದ್ರು.
ಹ್ಞೂ
ಅದು ಯಾವುದೋ ಕಾರಣಕ್ಕಾಗಿ ಲಾಸ್ ಆಯಿತು. ಅದಕ್ಕೆ ಏನು ಅನ್ನಿಸ್ತು, ಬೇರೆ ಕಂಪ್ನಿ ಮೇಲೆ ನಾನು ವಿಶ್ವಾಸ ಮಾಡಿ ಹಣ ಹೂಡಿ ಆಮೇಲೆ ಅನಾಹುತ ಮಾಡ್ಕೊಳ್ಳೋದಕ್ಕಿಂತ ನಾನೇ ಯಾಕೆ ಟ್ರೈ ಮಾಡಬಾರ್ದು ಅನ್ನುವಂಥ ತಲೆಯಾಗ ಬಂದು ಟ್ರೇಡಿಂಗ್ ಕ್ಷೇತ್ರಕ್ಕೆ ಹೋದೆ. ಮೊದಲಿಗೆ ಮೊದಲಿಗೆ ಭಾಳ ಸರಳ ಅನ್ನಿಸ್ತು.
ಹ್ಞೂ
ಒಂದು ಐವತ್ತು ಸಾವಿರ ಹೂಡಿಕೆಯಲ್ಲಿ ಒಂದು ದಿವ್ಸಕ್ಕೆ ಒಂದು ಸಾವಿರ ಎರಡು ಸಾವಿರ ಲಾಭ ಬರ್ತಿತ್ತು ಒಂದೇ ಟ್ರೇಡಿಂಗಲ್ಲಿ. ಅದು ಭಾಳ ಸರಳ ಅಂತ ಅನಿಸಿ ನಾವು ಟ್ರೇಡಿಂಗ್ನಲ್ಲಿ ರಾಕೇಶ್ ಜುಂಜುನ್ವಾಲ ಆಗ್ಬೋದು ಅಂತ ಅನ್ನಿಸ್ತಿತ್ತು. ಆದರೆ ಅದು ದಿನ ಕಳೆದಂಗೆ ಆ ಕ್ಷೇತ್ರದಲ್ಲಿ ಅಷ್ಟಾಗಿ ನಮ್ಗೆ ಜ್ಞಾನ ಇರಲಾರ್ದಕ್ಕೆ ಅಲ್ಲಿ ಹಾನಿ ಕೂಡ ಆಗ್ತಾ ಬಂತು.
ಹ್ಞೂ
ಮತ್ತೆ ಎಲ್ಲಿಂದ ದುಡ್ಡು ತರೋದು, ಮತ್ತೆ ಹಾಕೋದು, ಮತ್ತೆ ಹಾನಿ ಮಾಡ್ಕೊಳ್ಳೋದು ಆಗ್ತಾ ಇರುವಾಗ ಸುದೈವ ನನ್ನ ಶರಣರ ಕೃಪೆ ಅನ್ಬೋದು, ಟಿ ವಿಯಲ್ಲಿ ರುದ್ರಮೂರ್ತಿ ಅಂತ ಬಂದರು.
Chartered accountant Rudramurthy, financial adviser C A Rudra.
ಅವರು ಹಾಂ C A C A Rudramurthy ಅವರು ಒಬ್ಬ ಒಳ್ಳೆಯ ಆರ್ಥಿಕ ತಜ್ಞ. ಟಿ ವಿ ನೈನಲ್ಲಿ ಹಣ ಭವಿಷ್ಯ ಅಂತಕ್ಕಂಥ ಒಂದು ಕಾರ್ಯಕ್ರಮ ಬರ್ತಿತ್ತು. ಆ ಕಾರ್ಯಕ್ರಮ ನೋಡ್ತಾ ಹೋದಂಗೆ ಆ ಟ್ರೇಡಿಂಗ್ ಬಗ್ಗೆ ಒಂದು ಒಳ್ಳೆ ಜ್ಞಾನ, ಆಸಕ್ತಿ ಮೂಡ್ತಾ ಬಂತು. ಅಷ್ಟಕ್ಕೆ ಎಲ್ಲ ಕೆಳಗಡೆ ಹಾಕ್ತಿದ್ರು ಅವರು, ಏನಂತಂದರೆ ಹೆಚ್ಚಿನ ಮಾಹಿತಿಗಾಗಿ ತರಬೇತಿಗಳಿರ್ತವೆ, ಬಂದು ತರಬೇತಿ ಅಟೆಂಡ್ ಮಾಡಿರಿ ಅಂತ. ಹಾಗಾಗಿ ಬರ್ಬರ್ತಾ ಬರ್ಬರ್ತಾ ನನ್ನ ಗುರುಗಳಂತ ಕರಿತೀನಿ ನಾವು ಈ ಕ್ಷೇತ್ರದಲ್ಲಿ, ರುದ್ರಮೂರ್ತಿಯವರ ಒಂದು ತರಬೇತಿಯನ್ನು ನಾನು ಅಟೆಂಡ್ ಮಾಡಿ ಆ ಟ್ರೇಡಿಂಗ್ನಲ್ಲಿ ಯಾವೆಲ್ಲ ಜ್ಞಾನಗಳನ್ನು ಪಡ್ಕೋಬಹುದು. ತೊಂಬತ್ತು ಪ್ರತಿಶತ ಜನ ದುಡ್ಡು ಕಳ್ಕೊತಾರೆ ಟ್ರೇಡಿಂಗಲ್ಲಿ, ಹತ್ತು ಪ್ರತಿಶತ ಜನ ಗಳಿಸ್ತಾರೆ.
ಹೌದು.
ಆ ಹತ್ತು ಪ್ರತಿಶತ ಜನ ಹೆಂಗೆ ಗಳಿಸ್ತಾರೆ, ಅವ್ರ ಹತ್ರ ಅಷ್ಟು ದುಡ್ಡು ಹೆಂಗೆ ಬರುತ್ತೆ, ಅದಕ್ಕೆ ನಾವು ಯಾವ್ಯಾವ ಟೆಕ್ನಿಕ್ಸ್ಗಳನ್ನು ಬಳಸಬೇಕು ಅನ್ನುವಂಥದ್ದನ್ನು ನಾನು ಅವ್ರ ಹತ್ರ ಸ್ವಲ್ಪ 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 ಕಲಿತಾ ಹೋದೆ. ಆ ಟ್ರೇಡಿಂಗ್ ಟ್ರೈನಿಂಗಿಗೆ ಹೋದಾಗ ಅನ್ನಿಸ್ತು ಏನಂತಂದರೆ, ಇದು ಒಂದು ದಿವಸದ ಕೆಲಸ ಅಲ್ಲ.
ಹ್ಞೂ
ನಾವು ಹೆಂಗೆ ಒಬ್ಬ ಒಳ್ಳೆ ಇಂಜಿನಿಯರ್ ಆಗ್ಬೇಕಾದ್ರೆ ನಾಲ್ಕು ವರ್ಷ ಬಿ ಇ ಓದಬೇಕು, ಒಳ್ಳೆ ಡಾಕ್ಟ್ರ್ ಆಗ್ಬೇಕಾದ್ರೆ ಕನಿಷ್ಠ ನಾಲ್ಕೈದು ವರ್ಷ ಮೆಡಿಕಲ್ ಮಾಡಬೇಕು. ಆ ರೀತಿಯಾಗಿ ಒಳ್ಳೆ ಟ್ರೇಡರ್ ಆಗಬೇಕಾದ್ರೆ ಕನಿಷ್ಠ ಒಂದು ಮೂರ್ನಾಲ್ಕು ವರ್ಷದ ಯಾವ್ದಾರ ಕೋರ್ಸ್ ನಾವು ಕಲೀಲೇಬೇಕು ಅನ್ನೋದು ಆವಾಗ ಅರ್ಥ ಆಯಿತು. ಅದಾದ ನಂತರ ಆ ಫೀಲ್ಡಿಗೆ ದೂಷಣೆ ಮಾಡೋಕ್ಕೆ ಮನಸ್ಸಾಗಲಿಲ್ಲ ಗೊತ್ತಾದ ಮೇಲೆ. ಮೊದಲೆಲ್ಲ ಜನ ಟ್ರೇಡಿಂಗ್ ಅನ್ನೋದು ಇದೊಂದು ಗ್ಯಾಂಬ್ಲಿಂಗು, ಇದು ಲಾಸ್ ಫೀಲ್ಡು, ಇದು ಒಂಥರ ಡೇಂಜರ್ ಝೋನು,
ಮೋಸ ಮಾಡ್ತಾರೆ.
ಇಲ್ಲೆಲ್ಲ ಮೋಸ ಜಾಸ್ತಿ ಇರ್ತದೆ ಅನ್ನೋಂಥ ನೆಗೆಟಿವ್ ಪದಗಳನ್ನು ನಾವು ಕೇಳಿದ್ದೆವು. ಆದರೆ ರುದ್ರಮೂರ್ತಿ ಸರ್ ಅವರ ತರಬೇತಿಗಳನ್ನು ನಾವು ಅಟೆಂಡ್ ಮಾಡಿದ ನಂತರ ಗೊತ್ತಾಯಿತು, ಅಲ್ಲಿ ಯಾವುದೇ ರೀತಿಯ ಮೋಸ ವಂಚನೆ ಏನೂ ಇರಲ್ಲ. ಅಲ್ಲಿ ಜ್ಞಾನದ ಕೊರತೆಯಿಂದ ಮೋಸ ಹೋಗ್ತಾರೆ ವಿನಾ ಮತ್ತು ಬೇರೆ ಯಾವುದೂ ಇಲ್ಲ ಅಂತ ತಿಳ್ಕೊಂಡು ಮುಂದೆ ವರ್ದಂಗೆ ಅವರ ಹತ್ತು ಹಲವು ತರಬೇತಿಗಳನ್ನು ಅಟೆಂಡ್ ಮಾಡಿ, ಅದರ ಜೊತೆ ಇನ್ನೊಂದು ಡಿ ಜಿ ಅಂತಿದ್ದಾರೆ, ಅವರೊಂದು ಟ್ರೇಡರ್ಸ್ ಕಾರ್ನಿವಲ್ ಅಂಥೇಳಿ ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸ್ಗಳನ್ನೆಲ್ಲ ಮಾಡ್ತಾರೆ, ಮುಂಬೈ, ಡೆಲ್ಲಿ, ಬೆಂಗಳೂರು ಎಲ್ಲ ಕಡೆ. ಅದನ್ನು ಕೂಡ ನಾನು ಅಟೆಂಡ್ ಮಾಡಿದೆ. ಆಮೇಲೆ ಬೆಲ್ ಟಿ ಪಿ ಯು ಅಂತ ಒಂದು ಸಂಸ್ಥೆ ಇದೆ, ಅವರು ಟ್ರೈನಿಂಗ್ ಮಾಡ್ತಾರೆ, ಅಲ್ಲಿ ಟ್ರೈನಿಂಗ್ ಅಟೆಂಡ್ ಮಾಡಿದೆ. ಆಮೇಲೆ ನೂರೇಶ್ ಮಿರಾನಿ ಅಂಥೇಳಿ ನಮ್ಮ ಟ್ರೇಡಿಂಗಲ್ಲಿ ಟೆಕ್ನಿಕಲ್ ಎಕ್ಸ್ಪರ್ಟ್, ಅವರು ಟ್ರೈನಿಂಗ್ ಮಾಡ್ತಾರೆ, ಅವರು ಒಂದೆರಡು ಟ್ರೇಡಿಂಗ್ ಟ್ರೈನಿಂಗ್ಗಳನ್ನು ಅಟೆಂಡ್ ಮಾಡಿದೆ. ಈ ಥರ ಒಟ್ಟಾರೆಯಾಗಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಟ್ರೈನಿಂಗ್ಗಳನ್ನು ಅಟೆಂಡ್ ಮಾಡಿದ ಮೇಲೆ ಗೊತ್ತಾಯಿತು ಏನಂತಂದರೆ, ನಾವು ಟ್ರೇಡಿಂಗ್ ಭಾಳ ಚೆನ್ನಾಗಿ ಮಾಡ್ಬೋದು, ಆದರೆ ಒಂದು ಒಳ್ಳೆಯ ತಾಳ್ಮೆ, ಒಂದು ಒಳ್ಳೆಯ ಜ್ಞಾನ ಅದರಲ್ಲಿ ನಾವು ಪಡ್ಕೋಬೇಕು ಅಂದಾಗ ಮಾತ್ರ ನಾವು ಹಣ ಗಳಿಸ್ಬೋದು ಅನ್ನೋಂಥದ್ದು ಒಂದು ಮನವರಿಕೆ ಆಯಿತು.
ಹ್ಞೂ.
ಅದಾದ ನಂತರ ಹಂತ ಹಂತವಾಗಿ ನಮ್ಮ ಟ್ರೇಡಿಂಗ್ನ ವಿಧಾನವನ್ನು ಬದಲಾವಣೆ ಮಾಡಿಕೊಂಡು ಅಲ್ಲಿ ಲಾಭ ಬರುವ ನಿಟ್ಟಿನಲ್ಲಿ ನಾವು ನಮ್ಮ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋದೆವು.